ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರ್ಪಡೆಯಾದ ಮುಖಂಡ ಸೈಯದ್ ಹಸನ್. ಕೆಆರ್ಪುರ ಕ್ಷೇತ್ರದ ಎಚ್ಎಎಲ್ ವಾರ್ಡಿನ ಬಿಜೆಪಿ ಮುಖಂಡ ಹಾಗೂ ಶಾಸಕ ಬೈರತಿ ಬಸವರಾಜ್ ಅವರ ಬಲಗೈ ಬಂಟ ಸೈಯದ್ ಹಸನೇನ್ ಅವರು ಬಿಜೆಪಿ ತೊರೆದು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಡಿಕೆ ಮೋಹನ್ ಬಾಬು ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯ ಎಂ ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆಯಾದರು. ಶಾಸಕ ಬೈರತಿ ಬಸವರಾಜ್ ಅವರ ಜೊತೆ ಎಚ್ಎಎಲ್ ವಾರ್ಡ್ನಲ್ಲಿ ಪ್ರಮುಖ ಮುಖಂಡರಾಗಿ ಗುರುತಿಸಿಕೊಂಡಿದ್ದ ಬಿಜೆಪಿಗೆ ಸೇರ್ಪಡೆಯಾದಾಗ ಅವರ ಜೊತೆಗೆ ಬಿಜೆಪಿಗೆ ಹೋಗಿದ್ರು. ಬಿಜೆಪಿ ಸಿದ್ಧಾಂತಗಳು ತಮಗೆ ಸರಿಹೊಂದದಾಗ ಕಾರಣ ಇಂದು ಪಕ್ಷ ತೊರೆದು ಮಾತೃಪಕ್ಷವಾದ ಕಾಂಗ್ರೆಸ್ಗೆ ತಮ್ಮ ಅಪಾರ ಸಂಖ್ಯೆಯ ಬೆಂಬಲಿಗರೊಂದಿಗೆ ಸೇರ್ಪಡೆಯಾದರು. ನಂತರ ಮಾತನಾಡಿದ ಸೈಯದ್ ಹಸೇನ್, ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರೊಫೆಸರ್ ರಾಜೀವ್ ಗೌಡ ಅವರಿಗೆ ಎಚ್ಎಎಲ್ ಹಾಗೂ ವಿಜ್ಞಾನ ನಗರ ವಾರ್ಡ್ಗಳಿಂದ ಹೆಚ್ಚಿನ ಮತ ಹಾಕಿಸಿ ಗೆಲ್ಲಿಸಲು ಶ್ರಮ ವಹಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಡಿಎ ಗೋಪಾಲ್, ಕಲ್ಕೆರೆ ನಾರಾಯಣಸ್ವಾಮಿ, ಅಮಾನುಲ್ಲಾ, ಜಯರಾಮ್ ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ಬಿಜೆಪಿನ ತೊರೆದು ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀನಿ ನಮ್ಮ ಬಾಬಣ್ಣ ನೇತೃತ್ವದಲ್ಲಿ ಮತ್ತು ನಮ್ಮ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ. ಕಾರಣಗಳು ಸುಮಾರು ಕಾರಣಗಳವೆ. ನಾನು ಇಲ್ಲಿ ಓಪನ್ ಆಗಿ ಇಲ್ಲಿ ಬಿಚ್ಚಿ ಬಿಚ್ಚಿ ಮಾತಾಡ್ಲಿಕ್ಕೆ ಆಗಲ್ಲ. ಕಮ್ಮಿ ಅಂದರೂ 1.5ರಿಂದ 1.75 ಲಕ್ಷ ಓಟಿಂದ ನಾವು ಗೆಲ್ತೀವಿ. ನಮ್ಮ ಕ್ಯಾಂಡಿಡೇಟ್ ನಾವು ಗೆಲ್ಸ್ಕೊಂತೀವಿ. ಇಡೀ ನಮ್ಮ ಶಾಸ್ತ್ರಿನಗರ ಮಾತ್ರ ಅಲ್ಲ, ಇಸ್ಲಾಂಪುರ ಮಾತ್ರ ಅಲ್ಲ, ಇಡೀ ಕ್ಷೇತ್ರದಿಂದ ನಾಳೆ ಪ್ರತಿಯೊಂದು ವಾರ್ಡಲ್ಲಿ ನನ್ನ ವಾದ ಬಾಬಣ್ಣ ಹತ್ರ ನನಗಿಂತ ಜಾಸ್ತಿ ಹೆಸರಾದ ಮುಖಂಡರುಗಳಿಗೆ ಬಿಜೆಪಿಯಿಂದ ಕಾಂಗ್ರೆಸ್ ಸೇರ್ಪಡೆ ಮಾಡುವಂಥ ಕೆಲಸ ನಾನು ಮಾಡ್ತೀನಿ ನಾಳೆಯಿಂದ. ಪ್ರತಿಯೊಂದು ವಾರ್ಡಲ್ಲಿ ನಮ್ಮ ಎಷ್ಟು ಕೆಆರ್ ವಾರ್ಡ್ಗಳಿದೆ, ಪ್ರತಿಯೊಂದು ವಾರ್ಡಲ್ಲಿ ಕಮ್ಮಿ ಅಂದ್ರೆ ಒಂದು ವಾರ್ಡಿಂದ 10-15 ಜನ ಒಳ್ಳೆ ಮುಖಂಡರುಗಳ ಕರ್ಕೊಂಡ್ಬಂದು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಮಾಡಿ 2 ಲಕ್ಷ ಓಟಿಂದ ನಾವು ಕಾಂಗ್ರೆಸ್ ಬಿಜೆಪಿನ ಸೋಲ್ಸ್ತೀವಿ, ನಾವು ಗೆಲ್ತೀವಿ ಇವತ್ತು.
ಅಂದ್ರೆ ಒಬ್ಬ ಹೆಣ್ಣು ಮಗಳು 10 ಸರ್ತಿ ಹೋಗಿರ್ಬೋದು, ನೀನ್ 100 ಸರ್ತಿ ಹೋಗಿರ್ಬೋದು, ಇನ್ನೊಬ್ರು 50 ಸರ್ತಿ ಹೋಗಿರ್ಬೋದು. ಇದೆಲ್ಲ ಲೆಕ್ಕ ಹಾಕಿದ್ವಿ ಅಂದ್ರೆ 181 ಕೋಟಿ ಟ್ರಿಪ್ಗಳು ಹೆಣ್ಣು ಮಕ್ಕಳು ಫ್ರೀಯಾಗಿ ಓಡಾಡ್ತಾ ಇದ್ದಾರೆ ಇವತ್ತೊಂದು ದಿವಸ. ನಿನ್ನೆ ಕುಮಾರಸ್ವಾಮಿ ತುಮಕೂರಲ್ಲಿ ಬಿಜೆಪಿ ಪರ ಭಾಷಣ ಮಾಡ್ಬೇಕಾದ್ರೆ ಒಂದು ಮಾತನ್ನ ಹೇಳಿದ್ರೆ, ಹೆಣ್ಮಕ್ಳು ನೀವು ಅರ್ಥ ಮಾಡ್ಕೊಳ್ಬೇಕು, ಈ ಮಾತು ಬಾರಿ ಗಂಭೀರವಾಗಿ ಅರ್ಥ ಮಾಡ್ಕೊಳ್ಳಿ, ಕೇಳಿಸ್ಕೊಳ್ಳಿ ನೀವು. ಕಾಂಗ್ರೆಸ್ನವ್ರು ಕೊಟ್ಟಿರೋ ಗ್ಯಾರಂಟಿಯಿಂದ ಹೆಣ್ಣು ಮಕ್ಕಳು ದಾರಿ ಕೆಟ್ಟೋಗಿದಾರಂತೆ, ದಾರಿ ತಪ್ಪು ಬಿಟ್ಟಿದಾರಂತೆ. ಏನಮ್ಮ ಅರ್ಥ ಇದು? 10 ಕೆಜಿ ಅಕ್ಕಿ ಕೊಟ್ಟಿದ್ದಕ್ಕೆ ನಮ್ಮ ಹೆಣ್ಮಕ್ಳು ದಾರಿ ತಪ್ತಾ ಇದಾರಾ? 200 ಯೂನಿಟ್ ಕರೆಂಟ್ ಕೊಟ್ಟಿದ್ದಕ್ಕೆ ನಮ್ಮ ಹೆಣ್ಮಕ್ಳು ದಾರಿ ತಪ್ತಾ ಇದಾರಾ? ಬಸ್ಸಲ್ಲಿ ಫ್ರೀಯಾಗಿ ಓಡಾಡ್ತಾ ಇರೋದಕ್ಕೆ ದಾರಿ ತಪ್ತಾ ಇದಾರಾ? ನಿನಗೇನು ಹೆಂಡತಿ, ತಾಯಿ, ಮಕ್ಕಳು ಯಾರು ಹೆಣ್ಮಕ್ಳು ಇದಾರೆ ನಿಮ್ಮ ಮನೆಯಲ್ಲಿ? ನಮ್ಮ ಹೆಣ್ಮಕ್ಳು ಗ್ಯಾರಂಟಿ ಫ್ರೀ ತಗೊಂಡಿದ್ದಕ್ಕೆ ಕೆಟ್ಟೋಗಿದ್ದಾರೆ ಅಂತ ಹೇಳಿ ಹೇಳ್ತೀಯಲ್ಲ ನೀನು. ನೀವೊಬ್ಬ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ, ಯೋಗ್ಯತೆ ಅಲ್ವಾ ನಿಮ್ಗೆ ಮಾತನ್ನು ಮಾತಾಡೋಕೆ?
ಹೆಣ್ಣು ಮಕ್ಕಳಂದ್ರೆ ಅಷ್ಟು ತಾತ್ಸಾರ ಅನ್ಕೊಂಡಿದ್ದೀರ ನೀವುಗಳು? ನಿಮ್ಮ ಮನೆಯಲ್ಲೂ ಕೂಡ ನಿನ್ನ ಹೆಂಡತಿ ಇದ್ದಾರೆ, ನಿನ್ನ ಮಕ್ಕಳಿದ್ದಾರೆ, ನಿಮ್ಮ ತಾಯಿ ಇದ್ದಾರೆ, ನಿಮ್ಮ ಅಕ್ಕ ತಂಗಿ ಇದ್ದಾರೆ. ಯೋಚನೆ ಮಾಡಿ ಮಾತಾಡೋ ಕುಮಾರಸ್ವಾಮಿ ಅವರ. ಕಾಂಗ್ರೆಸ್ನವರು ಯಾವತ್ತೂ ಕೂಡ ಬಡವರ ಬಗ್ಗೆ, ಹೆಣ್ಮಕ್ಳ ಪರವಾಗಿ ಇರ್ತಕ್ಕಂಥವ್ರು ನಾವುಗಳು. ಈಗ ಮತ್ತೆ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಅವರು 5 ಗ್ಯಾರಂಟಿ ಘೋಷಣೆ ಮಾಡಿದೀವಿ. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ರೆ ಏನ್ ಮಾಡ್ತೀವಿ ಅಂತ ಕೇಳಿಸ್ಕೊಳ್ಬೇಕಲ್ಲ ಹೆಣ್ಮಕ್ಳು. ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರೆ, ರಾಹುಲ್ ಗಾಂಧಿರವರು ಪ್ರಧಾನಮಂತ್ರಿ ಆದ್ರೆ, ಒಂದು ಹೆಣ್ಣು ಮಗಳಿಗೆ ಇವತ್ತೇನ್ ನಾವು 2000 ರೂಪಾಯಿ ಕೊಡ್ತಾ ಇದೀವಲ್ಲ, ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ಪ್ರತಿ ಹೆಣ್ಣು ಮಕ್ಕಳಿಗೆ ಕೊಡ್ತೀವಿ. 1 ಲಕ್ಷ ರೂಪಾಯಿ. ಯಾರು ಮನೆಯಲ್ಲಿ ವಿದ್ಯಾವಂತ ಯುವಕ ಡಿಗ್ರಿ ಮಾಡಿ ಕೆಲಸ ಇಲ್ಲದೆ ಮನೆಯಲ್ಲಿ ಕೂತಿದ್ದಾನೋ ಆತನಿಗೆ 1 ಲಕ್ಷ, ವರ್ಷಕ್ಕೆ 1 ಲಕ್ಷ ರೂಪಾಯಿ ಆ ಯುವಕನಿಗೆ ನಾವು ಕೊಡ್ತೀವಿ. ಬಡವರ ಸಾಲವನ್ನು ಮನ್ನಾ ಮಾಡ್ತೀವಿ. ಇದು 5 ಗ್ಯಾರಂಟಿಗಳನ್ನ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು ಅನೌನ್ಸ್ ಮಾಡಿದ್ದಾರೆ. ಇದಕ್ಕೋಸ್ಕರ ನೀವು ಕಾಂಗ್ರೆಸ್ಗೆ ಓಟ್ ಹಾಕ್ಬೇಕು. ಬಿಜೆಪಿ ಏನಪ್ಪಾ ಅಂತಂದ್ರೆ, ಈ ದೇಶವನ್ನು ಆಳ್ತಾ ಇರ್ತಕ್ಕಂಥ 4 ಜನ, ಯಾವ ಬಡವರು ಯಾರು ಕೂಡ ಏನು ಬೇಕಾ 4 ಜನ. ಒಬ್ರು ಯಾರಪ್ಪ? ನರೇಂದ್ರ ಮೋದಿ, ಅಮಿತ್ ಶಾ, ಅವರಿಬ್ರು ದೇಶ ಮಾರೋದು. ಇನ್ನಿಬ್ರಿದ್ದಾರೆ ಅದಾನಿ, ಅಂಬಾನಿ, ಅವ್ರ ದೇಶನ ಕೊಂಡ್ಕೊಳ್ಳೋದು. ಇಷ್ಟೇ ಆಗಿರೋ ಇವತ್ತು ಬಡವರು ಬಡವರಾಗಿದ್ದಾರೆ, ಶ್ರೀಮಂತರು ಶ್ರೀಮಂತರಾಗಿದ್ದಾರೆ. ಈ ದೇಶದಲ್ಲಿರೋ ಏರ್ಪೋರ್ಟ್ಗೆಲ್ಲ ಮಾರ್ತಾ ಇದ್ದಾರೆ, ರೈಲ್ವೆ ಸ್ಟೇಷನ್ಗೆಲ್ಲ ಮಾರ್ತಾ ಇದ್ದಾರೆ. ಈ ತರ ಎಲ್ಲವನ್ನು ಕೂಡ ಮಾರಾಟ ಮಾಡಿ ಬಿಜೆಪಿಯವರು ಈ ದೇಶವನ್ನ ಇನ್ನೊಬ್ಬರಿಗೆ ಅಡ ಇಟ್ಟು ಓಡೋಗ್ತಾರೆ. ಒಂದು ವೇಳೆ ಈ ಸರ್ತಿ ಬಿಜೆಪಿ ಗೆದ್ರೆ, ಒಂದು ವೇಳೆ ಬಿಜೆಪಿ ಏನಾದ್ರು ಗೆದ್ರೆ ಈ ಸರ್ತಿ, ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು, ಪ್ರಜಾಪ್ರಭುತ್ವದ ಕೊನೆ ಹಂತ ಇದು.